ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ನಮ್ಮ ಜಗನ್ನಾಥಪ್ಪ ಯಾವತ್ತೂ ಮೇಲು ಕೀಳು ಮಾಡಿಲ್ಲಪ್ಪ. ಆಗ ನಮ್ಮ ಹಳ್ಳಿ ಮಕ್ಕಳು ಆಸ್ಪತ್ರೆಗೆ ಸೇರಿ ವಾಪಸ್ ಬರಲಿಲ್ಲ ಅಂತ ಭಯ ಇತ್ತು. ಆದರೆ ನೀ ಹೇಳಿದ ಮಾತೆಲ್ಲ ಕೇಳಿದ ಮ್ಯಾಕೆ ಊರಿಗಾಗಿ ನಾವು ಏನು ಬೇಕಾದರೂ ಮಾಡ್ತೀವಿ, ಮಾಡಬೇಕು ಅನ್ನೋ ಹಠ ಬಂತು ಕಣಪ್ಪ. ಹೌದಪ್ಪ ಲಕ್ಕಿ, ಊರಿಗೆ ನನ್ನ ಮಗ ಕೂಡ ಏನಾದರೂ ಕೊಡುಗೆ ಕೊಟ್ಟರೆ ಅದು ನಮ್ಮ ಹೆಮ್ಮೆನೇ. ಆಡ್ತಾನೆ ನನ್ನ ಮಗ. ಲಕ್ಕಿ, ಊರಲ್ಲಿ ನಮ್ಮ ಜಗನ್ನಾಥರಿಗೆ ಮತ್ತೆ ದೊಡ್ಡ ಮನೆಗೆ ಅವಮಾನ ಆಗಬಾರ್ದು ಕಣಪ್ಪ. ಅನ್ನ ಕೊಟ್ಟಿರೋ ಮನೆ ಇದು. ನಮ್ಮ ಮಗ ಬರ್ತಾನೆ, ಕರ್ಕೊಳ್ಳಪ್ಪ. ಅಣ್ಣ, ನಾನು ಆಡ್ತೀನಿ, ನಾವು ಬರ್ತೀವಿ ಅಣ್ಣ, ನನಗೆ ಕಬಡ್ಡಿ ಆಡೋ ಆಸೆ ಅಣ್ಣ, ನಾನು ಬರ್ತೀನಿ ಎಂದು ಎಲ್ಲರೂ ಗುಂಪು ಗುಂಪಾಗಿ ಬಂದ್ಬಿಟ್ರು. ಲಕ್ಕಿಗೆ ಖುಷಿಯಾಗಿತ್ತು. ಚಾರುಗೆ ಸಂಪೂರ್ಣವಾಗಿ ಲಕ್ಕಿ ಮನಸ್ಸಿನ ಆಳಕ್ಕಿಳಿದು ಬಿಟ್ಟಿದ್ದ. ಎಲ್ಲರ ಹೆಸರು ನೋಂದಾಯಿಸಿಕೊಳ್ಳುತ್ತಾ ಸಂತು ಕೂತಿರಲು ಲಕ್ಕಿ ಎಲ್ಲರ ಬಳಿ ವಿಚಾರಣೆ ನಡೆಸುತ್ತಾ ಮಾತಾಡುವಾಗ ಅಜ್ಜ ಮಹಡಿ ಮೇಲಿಂದ ನಿಂತು ಮೀಸೆ ತಿರುತ್ತಿದ್ರು. ಮುಂದೆ ಹೆಸರು ನೋಂದಾಯಿಸಿಕೊಳ್ಳುತ್ತಿದ್ದವರ ಬಳಿ ಆಟದ ಬಗ್ಗೆ ವಿಚಾರಿಸುತ್ತಿದ್ದ ಲಕ್ಕಿ. ಅವನೆಷ್ಟು ಗಾಂಭೀರ್ಯವಾಗಿ ತೆಗೆದುಕೊಂಡಿದ್ದನೋ ಈ ಪಂದ್ಯವನ್ನ ಎಂದು ಅವನಿಗಿಂತ ಚೆನ್ನಾಗಿ ಚಾರು ತಿಳಿದಿತ್ತು. ನಸು ನಗುತ್ತಾ ನಿಂತಿದ್ದಳು ಆತನನ್ನೇ ನೋಡ್ತಾ. ಯಾರು ಆಟಗಾರರು ಬಾರದೆಂದು ತಿಳಿದಿದ್ದ ರಾಯದುರ್ಗಳ್ಳಿಗೆ ಸರಿಸುಮಾರು ನಲವತ್ತು ಜನ ಆಟಗಾರರು ಸಿಕ್ಕಿದ್ದಾರೆ ಎನ್ನುವ ವಿಚಾರ ತಿಳಿಯುತ್ತೆ. ಆದರೆ ಕಳೆದ ಬಾರಿ ಮೋಸ ಮಾಡಿದ ಹಾಗೆ ಗಿಮಿಕ್ ಮಾಡುವ ಎಂದು ಸುಮ್ಮನಾದರು. ಅವರಿಗೆ ಗೊತ್ತಿಲ್ಲ ಲಕ್ಕಿ ಹಿಡಿದ ಕೆಲಸ ಬಿಡದೆ ಮಾಡಿ ಮುಗಿಸ್ತಾನೆ ಎಂದು. ಸಂಜೆ ಎಷ್ಟು ಹೊತ್ತಾದರೂ ಲಕ್ಕಿ ಹಾಗೂ ಸಂತೋಷ್ ಕಬಡ್ಡಿ ಆಟದ ಕುರಿತು ಮಾತಾಡ್ತಾ ಮನೆಯ ಹೊರಾಂಗಣದಲ್ಲೇ ನಿಂತಿದ್ರು. ನಾಳೆ ಒಂದು ಸಣ್ಣ ಪಂದ್ಯವಿಟ್ಟು ಅದರಲ್ಲಿ ಯಾರು ಪರಿಣಿತರೆಂದು ತಿಳಿದು ಹನ್ನೆರಡು ಜನರನ್ನು ಸೇರಿಸಿ ಒಂದು ಟೀಮ್ ರಚಿಸಬೇಕೆಂದು ನಿರ್ಧರಿಸಿದ್ರು. ಅಜ್ಜನಿಗೆ ಲಕ್ಕಿ ಸ್ವಭಾವ ತೀರಾ ಹಿಡಿಸಿತ್ತು. ಏನೊಂದು ಹೇಳದೆ ಹೋದರೂ ಅಜ್ಜಿಗೆ ತಿಳಿದಿತ್ತು. ಎಷ್ಟು ಹೊತ್ತಾದರೂ ಊಟ ಮಾಡದೆ ಹೊರಗೆ ನಿಂತಿದ್ದ ಮೊಮ್ಮಗನನ್ನು ಊಟಕ್ಕೆ ಕರೆಯಲು ಕಣ್ಸನ್ನೆ ಮಾಡಿದ್ರು ಅಜ್ಜ. ಅದರಂತೆ ಅಜ್ಜಿ ಬಂದು ಊಟಕ್ಕೆ ಕರ್ಕೊಂಡು ಹೋಗಿದ್ರು. ಎಂದಿನಂತೆ ಅಜ್ಜಿಯ ಕೈತುತ್ತು ತಿಂದು ಮಲಗಲು ಬಂದವನು ಕಬಡ್ಡಿ ಆಟದ ಬಗ್ಗೆ ಆಲೋಚಿಸುತ್ತಾ ಕುಳಿತ. ಚಾರು ಅವನಿಗಾಗಿ ಮೊಸರು ಸಕ್ಕರೆ ತಂದಿದ್ಲು. ಬಹಳ ದಿನದ ನಂತರ ಮೊಸರು ಸಕ್ಕರೆಯನ್ನು ನೋಡಿದವನು, ಏನ್ ವೈಫಿ, ಅಪರೂಪಕ್ಕೆ ಅಸುರನ ಫೇವ್ರೇಟ್ ಮೊಸರು ಸಕ್ಕರೆ ತಂದ್ಬಿಟ್ಟಿದ್ಯಾ? ನಗುತ್ತಾ ಅದನ್ನು ಪಡೆದನು. ಹೌದು, ನೀನು ಇತ್ತೀಚೆಗೆ ಇದನ್ನು ಮರ್ತಿದ್ದೆ, ಅದಕ್ಕೆ ತಂದೆ ಎಂದು ನಗುತ್ತಾ ಪಕ್ಕ ಕೂತಳು. ಹಾಗೆ ಅವಳ ಕೈ ನೋಡಿ, ಈಗ ಹೇಗಿದೆ ವೈಫಿ ಎಂದು ಕಾಳಜಿಯಿಂದ ಕೇಳಿದ. ಈಗಷ್ಟು ನೋವಿಲ್ಲ ಅಸುರ ಎಂದಳು ಚಾರು. ನೋವಿದ್ರೂ ನೀನು ಹೇಳಲ್ಲ ಬಿಡು ವೈಫಿ ಎಂದು ನಕ್ಕನು. ಯಾಕೆ ಎಂದು ಪ್ರಶ್ನಾರ್ಥಕವಾಗಿ ನೋಡಲು, ನಾಳೆ ಕೂಡ ನಾನೇ ಸೀರೆ ಉಡಿಸ್ಬಿಟ್ರೆ ಅನ್ನೋ ಭಯಕ್ಕೆ ಎಂದು ರೇಗಿಸಿದ. ಅಸುರ ಎಂದು ಸಣ್ಣದಾಗಿ ದುರ್ಗುಟ್ಟಿದ್ಲು. ಪರವಾಗಿಲ್ಲ ವೈಫಿ, ಸೀರೆ ಉಡ್ಸೋದು ಒಂಥರ ಚೆನ್ನಾಗಿರುತ್ತೆ, ನಾಳೆ ಕೂಡ ನಾನೇ ಉಡಿಸ್ಲಾ ಎಂದು ಹತ್ರ ಬಂದು ಕೇಳುತ್ತಾ ಮತ್ತೆ ಕಾಡಲು ಅಸುರ ಎಂದು ಮತ್ತೆ ಪುಟ್ಟದಾಗಿ ಏಟು ನೀಡಿ ದೂರ ತಳ್ಳಿ ನಕ್ಕಳು. ಇನ್ನೇನು ಹೆಚ್ಚು ಮಾತಾಡದೆ ಮೊಸರು ಸಕ್ಕರೆ ತಿಂದು ದಿಂಬಿಗೆ ತಲೆ ಕೊಟ್ಟಿದ್ದ ಬೀಬಿ. ತಲೆ ತುಂಬ ಕಬ್ಬಡಿ ಉಂಟಲ್ಲ ಜವಾಬ್ದಾರಿ. ಆತನನ್ನೇ ನೋಡುತ್ತಾ ತಾನು ಪಕ್ಕ ಮಲಗುವ ಚಾರು, ಆಟ ಗೆದ್ದು ಊರನ್ನು ಒಂದು ಮಾಡಿ ಅಜ್ಜನನ್ನ ಮನಸ್ಸನ್ನ ಗೆದ್ದು ದೊಡ್ಡಮನೆ ಮಾನ ಮರ್ಯಾದೆ ಕಾಪಾಡಿ ಊರಿಗೆ ಊರು ನಿನ್ನ ಮುಂದೆ ತಾವೆಲ್ಲ ಮಾಡಿದ್ದು ತಪ್ಪೆಂದು ಕ್ಷಮೆ ಯಾಚಿಸುವ ಹಾಗೆ ಆಗೋದು ಸತ್ಯ ಅಸುರ. ಎಲ್ಲರನ್ನೂ ನೀನು ಕ್ಷಮಿಸುವೆ ಅಂತ ಗೊತ್ತು, ಆದರೆ ನನ್ನ ನನ್ನ ಕೂಡ ಕ್ಷಮಿಸ್ತೀಯ ಅಲ್ವಾ ಅಸುರ ಎಂದು ಪ್ರಶ್ನೆ ಮಾಡಿ ನಿದ್ರಿಸುತ್ತಿದ್ದವನ ಮುಖ ನೋಡ್ದವಳಿಗೆ ಪ್ರೀತಿ ಉಕ್ಕಿ ಬಂತು. ಅದೇನಾಗಿದೆ ನನಗೆ? ನೀನಂದರೆ ಮೈ ಮೇಲೆ ಚೇಳು ಹೋಗೋ ಹಾಗೆ ನಾಟ್ಯ ಮಾಡ್ತಿದ್ದೆ. ಈಗ ನೀನಿಲ್ಲ ಅಂದರೆ ಹೊಟ್ಟೆಲಿ ಇಲಿ ಓಡಾಡುವ ಹಾಗೆ ಸಂಕಟ ಆಗುತ್ತಲ್ಲ. ನೀನು ಬ್ಯಾಡ್ ಬಾಯ್ ಅಲ್ಲ, ನಾನೇ ಬ್ಯಾಡ್ ಗರ್ಲ್ ಆಗಿಬಿಟ್ಟಿದ್ದೀನಿ. ಆದರೂ ಇದು ಒಂಥರ ಚೆನ್ನಾಗಿದೆ. ಯಾಕೋ ಮನಸ್ಸು ನಿನಗೆ ನನ್ನ ಪ್ರೀತಿನ ಹೇಳು ಹೇಳು ಅಂತಿದೆ. ಯಾವಾಗ ಬಾಯಿಂದ ಸತ್ಯ ಬರುತ್ತೋ ಅದು ನಿನ್ನ ಕಿವಿಗೆ ಬೀಳುತ್ತೋ ನೆನೆಸ್ಕೊಂಡ್ರೆ ಭಯ ಆಗತ್ತೆ. ಆ ಮೂರು ಮ್ಯಾಜಿಕಲ್ ವರ್ಡ್ಸ್ ನನ್ನ ಹಿತಿಮಿತಿ ಮೀರಿ ನಿನ್ನ ಕಿವಿಗೆ ಬಿದ್ದರೆ ಏನು ಮಾಡ್ತೀಯ ಅಸುರ? ಕೇಳುವಾಗ ನಿದ್ರಿಸುತ್ತಿದ್ದವ ಅವನ ಕೈ ಎತ್ತಿ ಅವಳ ಸುತ್ತ ಹಾಕಿದ. ನನಗೆ ಯಾಕೋ ನಡುವೆ ಅಂತರ ಬೇಡ ಅನಿಸುತ್ತೆ. ನನಗೆ ನಿನ್ನಿಂದ ದೂರ ಇರೋಕೆ ಆಗ್ತಿಲ್ಲ ಅಸುರ. ಪ್ರೀತಿಯಲ್ಲಿ ಜಾದೂ ಇದೆ, ಎಂಥವ್ರನ್ನ ಬೇಕಾದರೂ ಏನು ಬೇಕಾದರೂ ಮಾಡುತ್ತೆ. ಇನ್ನೂ ಮಾತಾಡ್ತಿದ್ಲು. ಉಶ್, ನಿದ್ದೆ ಮಾಡು ಐಬಿ, ಈ ಆಟ ತಾನೆ, ಗೆದ್ರೆ ಆಯಿತು ಎಂದು ಇನ್ನಷ್ಟು ಹತ್ರ ಬಂದಿದ್ದ ಬೀಬಿ. ಮೊದಲೇ ಪುಟ್ಟ ಮಂಚ ಅಲ್ವಾ, ಅವನ ಸನಿಹದಲ್ಲಿದ್ದವಳು ನಸು ನಗುತ್ತಾ ಮಾತು ನಿಲ್ಲಿಸಿ ನಿದ್ರಿಸಿದಳು ಅವನನ್ನೇ ನೋಡ್ತಾ. ಬೆಳಿಗ್ಗೆ ಅಮೂಲ್ಯ ಮಾತಾಡಿದ್ದೆಲ್ಲ ಸಂತು ತಲೆಯಲ್ಲಿ ಓಡ್ತಿತ್ತು. ಎಷ್ಟೇ ನಿದ್ರಿಸಬೇಕು ಅಂದ್ಕೊಂಡ್ರೂ ನಿದ್ರೆ ಬರ್ತಿಲ್ಲ. ಆಕೆ ಯಾಕೆ ಆ ರೀತಿ ಮಾತಾಡಿದ್ಲು ಎಂದು ಕೂಡ ಅರ್ಥ ಆಗ್ತಿಲ್ಲ. ಅವಳನ್ನೇ ಕೇಳುವುದು ಲೇಸು ಎನಿಸಿ ಅವಳನ್ನು ಹುಡುಕಿ ಅವಳ ಕೋಣೆಯ ತನಕ ಬಂದ್ಬಿಟ್ಟಿದ್ದ. ಬಾಗಿಲು ಬಡ್ದಾಗ ಆಕೆ ಇನ್ನೂ ಎದ್ದಿದ್ಲು. ಬಾಗಿಲನ್ನು ತೆರೆದು, ಸಂತೋಷ್ ಏನಿಷ್ಟು ಹೊತ್ತಲ್ಲಿ ಎಂದು ಪ್ರಶ್ನಿಸಿದಾಗ ಅವಳ ಕೈ ಹಿಡಿದು ಮೇಲ್ ಮಹಡಿಗೆ ಕರ್ಕೊಂಡು ಹೋಗಿದ್ದ ಸಂತು. ಅರೆ ಯಾಕ್ರಿ ಎಂದು ನೋಡ್ತಿದ್ದ ಅಮೂಲ್ಯ ಎದುರು ನಿಂತವ, ಬೆಳಿಗ್ಗೆ ಬಾಯಿಗೆ ಬಂದಂಗೆ ಹೇಳಿದ್ರಲ್ವ, ಏನ್ರಿ ಅದು, ಯಾಕ್ರಿ ಏನಾಯಿತು, ಮತ್ತೆ ಏನೋ ಹೇಳಿದ್ರಿ ಸಿಗದ ಪ್ರೀತಿನ ಹುಡ್ಕೊಂಡು ಸಿಗೋ ಪ್ರೀತಿನ ನಿರ್ಲಕ್ಷ್ಯ ಮಾಡ್ತಿದ್ದೀನಿ ಅಂತ, ಏನದರ ಅರ್ಥ? ಹೀಗೆ ಏನೇನೋ ಪ್ರಶ್ನೆ ಮಾಡ್ತಾ ಇದ್ದ ಸಂತು. ಅದೇನಿಲ್ಲ ಬಿಡಿ, ಮತ್ತೆ ಕಬಡ್ಡಿ ಟೀಮ್ ಆಯ್ತಾ ಎಂದು ಮಾತು ಬದಲಿಸುತ್ತಾ ಪ್ರಶ್ನಿಸಿದಳು ಅಮ್ಮು. ಹೇಳಿ ಅಮೂಲ್ಯ, ಏನದು ವಿಚಾರ ಹೇಳಿ ಪೀಡಿಸಿದ ಸಂತೋಷ್ ಅವರೇ. ಏನಿಲ್ಲ ಬಿಡಿ, ಚಾರು ಮತ್ತು ಲಕ್ಕಿ ತುಂಬ ಪ್ರೀತಿ ಮಾಡ್ತಾರೆ, ಅವ್ರ ಮಧ್ಯೆ ಪೂಜೆಲಿ ಕರಡಿ ಬಿಟ್ಟಂತೆ ಹೋಗಬೇಡಿ ಅಂತ ಹೇಳಿದೆ ಅಷ್ಟೆ. ಮತ್ತು ನಿಮ್ಮನ್ನು ಸುತ್ತಮುತ್ತ ಇರೋರು ಪ್ರೀತಿ ಮಾಡ್ತಾರೆ ಅಲ್ವಾ, ಅವ್ರ ಕಡೆನೂ ಗಮನ ಕೊಡಿ ಎಂದವಳ ಮಾತು ಅವನಿಗೆ ಅರ್ಥವಾಗದು. ಯಾರದು ನನ್ನ ಪ್ರೀತಿ ಮಾಡೋರು ಎಂದು ಪ್ರಶ್ನಿಸಿದ. ಇಲ್ಲೇ ಇಲ್ವಾ ಎಂದಳು ಅವಳನ್ನೇ ಗುರಿ ಮಾಡಿ.
ಯಾರ ಹುಡುಗಿ ಎಂದು ಹಿಂದೆ ಮುಂದೆ ನೋಡಿದ. ಪ್ರೀತಿ ಮಾಡೋರು ಅಂದರೆ ಹುಡುಗಿನೇ ಆಗಿರಬೇಕು. ಲಕ್ಕಿ ಕೂಡ ನಿಮ್ಮನ್ನು ಅಣ್ಣನ ಸ್ಥಾನ ಕೊಟ್ಟು ಪ್ರೀತಿ ಮಾಡಲ್ವಾ? ಚಾರು ಒಳ್ಳೆ ಸ್ನೇಹಿತನ ಸ್ಥಾನ ಕೊಟ್ಟು ಪ್ರೀತಿ ಕಾಳಜಿ ತೋರಿಸ್ತಾಳೆ ಅಲ್ವಾ? ಅಜ್ಜಿ ಮೊಮ್ಮಗನ ಸ್ಥಾನ ಕೊಟ್ಟು ಪ್ರೀತಿ ತೋರಿಸ್ತಿಲ್ವಾ? ಹಾಗೆ ಕ್ಯಾಶುವಲ್ ಮಾತದು ಅಷ್ಟೇ ಎಂದಳು. ಆಗ ಹೌದು ಅಮೂಲ್ಯ, ಯಾಕೋ ಲಕ್ಕಿ ಮತ್ತು ಚಾರುನ್ ನೋಡ್ತಾ ನಾನು ಮಾಡ್ತಿರೋದು ಹಿಂದೆ ಮಾಡಿದ್ದು ಎಲ್ಲ ತಪ್ಪು ಅಂತ ಮನವರಿಕೆ ಆಗ್ತಿದೆ. ಆದರೆ ನನ್ನ ಒಂದು ಪ್ರಶ್ನೆಗೆ ಉತ್ತರ ಸಿಗ್ತಿಲ್ಲ ಎಂದಾಗ, ಯಾವ ಪ್ರಶ್ನೆ ಎಂದು ಕೇಳಿದ್ಲು. ಹುಟ್ಟಿದಾಗಿಂದ ಇಲ್ಲಿ ತನಕ ನಾನೇನು ಇಷ್ಟಪಟ್ಟರು ಯಾರನ್ನು ಇಷ್ಟಪಟ್ಟರು ಅವ್ರು ನನ್ನ ಹತ್ರ ಇರಲ್ಲ, ಆಸೆ ಪಟ್ಟಿದ್ದು ಸಿಗಲ್ಲ. ನನಗೂ ನನ್ನ ಪ್ರೀತಿ ಮಾಡುವ ಒಂದು ಜೀವ, ಒಂದೇ ಒಂದು ಜೀವ ಬೇಕು ಅನ್ಸೋದಿಲ್ವ? ಹಾಗೆ ಹುಟ್ಟಿದಾಗಿನಿಂದ ಇಲ್ಲಿ ತನಕ ನನಗೆ ಪ್ರೀತಿಯಲ್ಲಿ ಮೋಸ ಆಗ್ತಾನೇ ಇದೆ. ಪ್ರೀತಿ ತೋರುವ, ಕಾಳಜಿ ತೋರುವ ಬಳಗ ಕೂಡ ಯಾರೂ ಇಲ್ಲ. ಅದಕ್ಕೆ ಚಾರು ವಿಚಾರದಲ್ಲಿ ನಾನು ಸ್ವಾರ್ಥಿ ಆಗಿಬಿಟ್ಟೆ. ಈ ಸತಿ ಹೇಗಾದರೂ ಮಾಡಿ ನನ್ನ ಪ್ರೀತಿನ ಪಡಿಬೇಕು ಅನ್ನೋ ಸ್ವಾರ್ಥಿ ಆಗಿಬಿಟ್ಟೆ. ಲಕ್ಕಿಗೆ ಮೋಸ ಮಾಡಿಬಿಟ್ಟೆ, ಮೋಸ ಮಾಡಿಬಿಟ್ಟೆ ಎಂದು ತನ್ನ ಕ್ರೌರ್ಯ ಮೋಸದ ಬಗ್ಗೆ ಪಶ್ಚಾತ್ತಾಪದಿಂದ ನುಡಿದ ಸಂತು. ಆತನ ಮಾತಿಗೆ ಅಮೂಲ್ಯ ಕೂಡ ಕೊಂಚ ಬೇಸರ ಪಡುತ್ತಾ, ಸಂತೋಷ್, ನಿಮಗೆ ಯಾರೂ ಇಲ್ಲ, ಒಂಟಿಯಾಗಿದ್ದೀನಿ ಅನ್ನೋದು ತಲೆಯಲ್ಲಿ ಕೂತಿದೆ ನೋಡಿ. ನಿಮಗೆ ತಮ್ಮ ಇದ್ದಾನೆ, ಬೇರೆ ಯಾರೂ ಅಲ್ಲ ಲಕ್ಕಿ. ತುಂಬ ಗೌರವ ಕೊಡುವ ಸ್ನೇಹಿತೆ ಇದ್ದಾಳೆ, ಬೇರೆ ಯಾರೂ ಅಲ್ಲ ಚಾರು. ಕೈ ತುತ್ತು ತಿನ್ನಿಸೋ ಅಜ್ಜಿ ಇದ್ದಾರೆ, ಪ್ರೀತಿ ತೋರುವ ಜನರು ಸುತ್ತಮುತ್ತಲೇ ಇದ್ದಾರೆ. ಅವರನ್ನೆಲ್ಲ ನೀವು ಗುರುತಿಸ್ತಾನೇ ಇಲ್ಲ. ಒಮ್ಮೆ ಅವ್ರ ಪ್ರೀತಿನ ಅರ್ಥ ಮಾಡ್ಕೊಳ್ಳಿ, ಸ್ವಾರ್ಥತನ ಸುಟ್ಟು ಹೋಗುತ್ತೆ ಎಂದು ತಿಳಿ ಹೇಳಲು ಅದರ ಅಮೂಲ್ಯ, ನಾನಿದನ್ನು ಮಾಡಿದ್ದು ನೀವು ಚಾರು ಮತ್ತು ಲಕ್ಕಿ ಹತ್ರ ಯಾಕೆ ಹೇಳಿಲ್ಲ ಎಂದು ವಿಚಾರಿಸಿದ. ನೀವು ಕೆಟ್ಟವರಲ್ಲ, ಕೂಡು ಪ್ರೀತಿಗೆ ಬಿದ್ದು ಸ್ವಾರ್ಥತನ ತೋರಿಸ್ತಾ ಇದ್ರಿ ಅಷ್ಟೆ. ಒಳ್ಳೆತನ ಬೂದಿ ಮುಚ್ಚಿದ ಕೆಂಡದಂತೆ, ಮೇಲ್ನೋಟಕ್ಕೆ ಕಾಣದಿದ್ರೂ ಒಳಗಡೆ ಅದರ ಪ್ರಭಾವ ಬಿದ್ದೇ ಬೀರುತ್ತೆ ಎಂದು ಆತ್ಮವಿಶ್ವಾಸ ತುಂಬಿದಳು ಅಮೂಲ್ಯ. Thanks ಅಮೂಲ್ಯ ಎಂದು ಅವಳನ್ನು ಒಂದೆರಡು ಕ್ಷಣ ನೋಡ್ತಾ, ಹಾಗಾದರೆ ದುಶ್ಮನಿ ಬಿಟ್ಟು ಫ್ರೆಂಡ್ಸ್ ಆಗೋಣ್ವಾ? ಕೈ ಮುಂದೆ ಚಾಚಿ ಕೇಳ್ತಾನೆ ಸಂತೋಷ್. ತಾನೇ ಪ್ರೀತಿಸಿದ ಹುಡುಗ ತನ್ನ ಬಳಿ ಬಂದು ಫ್ರೆಂಡ್ಸ್ ಆಗುವುದರ ಬಗ್ಗೆ ಕೇಳಿದಾಗ ಹೆಚ್ಚು ಖುಷಿ ಪಟ್ಟಳು ಅಮೂಲ್ಯ. ತಡ ಮಾಡದೆ ಕೈಗೆ ಕೈ ಸೇರಿಸಿ ಫ್ರೆಂಡ್ಸ್ ಎಂದು ನಕ್ಕಾಗ, ನೀವು ತುಂಬ ಒಳ್ಳೆಯವರು, ಯಾವ ಸಂದರ್ಭದಲ್ಲಿ ಹೇಗೆ ನಿಭಾಯಿಸಬೇಕು ಅಂತ ಚೆನ್ನಾಗಿ ತಿಳ್ಕೊಂಡಿದ್ದೀರಾ, ನಿಮ್ಮ ಫ್ಯಾಮ್ಲಿ ಬಗ್ಗೆ ಗೊತ್ತಿಲ್ಲ ಎಂದವನ ನೋಡಿ ಎಲ್ಲರೂ ಇದ್ದಾರೆ, ಯಾರೂ ಇಲ್ಲ ಎಂದುತ್ತರಿಸಿದಳು. ಅಂದರೆ ಎಂದು ಕೇಳಿದ. ಅಪ್ಪ ಅಮ್ಮ ಡೈವೋರ್ಸ್ ಆಗಿದೆ, ಬೇರೆ ಬೇರೆ ಮದುವೆ ಆಗಿದ್ದಾರೆ, ಅಬ್ರಾಡ್ನಲ್ಲಿದ್ದಾರೆ, ಕೇಳಿದಷ್ಟು ದುಡ್ಡು ಕೊಡ್ತಾರೆ. ನನಗೆ ಬೇಕಿರೋದು ದುಡ್ಡಲ್ಲ, ಪ್ರೀತಿ. ನಿಮಗೆ ಯಾರೂ ಇಲ್ಲ, ನನಗೆಲ್ಲ ಇದ್ದರೂ ಯಾರೂ ಇಲ್ಲ. ನೀವು ಪ್ರೀತಿಗಾಗಿ ಕಾಯ್ತಾ ಇದ್ದೀರ, ನಾನು ಅದೇ ಪ್ರೀತಿಗಾಗಿ ಕಾಯ್ತಿದ್ದೀನಿ. ನೀವು ನಿಮ್ಮ ಸುತ್ತಮುತ್ತ ಇರೋರನ್ನು ನಿಮ್ಮವರು ಅಂತ ನೋಡ್ತಾನೇ ಇಲ್ಲ. ನಾನು ಪ್ರತಿಯೊಬ್ಬರನ್ನ ನಮ್ಮವರು ಅಂತ ನೋಡ್ತೀನಿ, ಅದಕ್ಕೆ ಖುಷಿಯಾಗಿರ್ತೀನಿ. ಇರೋದೆಲ್ಲ ಬಿಟ್ಟು ಇಲ್ಲದೆ ಇರೋದನ್ನು ಆರಿಸಿ ಹೋಗೋಕ್ಕೆ ಇಷ್ಟ ಇಲ್ಲ.
ಇರೋದ್ರಲ್ಲೇ ಖುಷಿ ಪಡ್ತೀನಿ ಎಂದವಳ ನೋಡಿ, ಮನಸ್ಸಲ್ಲಿಷ್ಟು ಬೇಜಾರಿಟ್ಕೊಂಡು ಇಷ್ಟು ಖುಷಿಯಾಗಿರ್ತೀರಿ ಹೇಗೆ ಎಂದು ಕೇಳಿದ. ಈಗ ನೀವು ನನ್ನ ಫ್ರೆಂಡ್ ತಾನೇ, ಮುಂದೆ ಮುಂದೆ ಗೊತ್ತಾಗತ್ತೆ, we are on the same page yeah ಎಂದು ನಕ್ಕಳು. ಅವಳ ಮಾತು ಕೇಳಿ ತಾನು ನಗುತ್ತಾ ನಿದ್ರಿಸಲು ಹೋದನು ಸಂತು. ಅಮೂಲ್ಯ ಗುಣ, ಮಾತು, ನೋವು ಮರೆಸಿ ಬೇರೆಯವರಲ್ಲಿ ಖುಷಿ ಹುಟ್ಟಿಸುವ ಶೈಲಿ ಎಲ್ಲವೂ ಎಲ್ಲರ ಮನಸ್ಸಿಗೆ ಆಳವಾಗಿ ಹಿಡಿಸಿತ್ತು. ಎಂದಿನಂತೆ ಮಾರನೇ ದಿನ ಭಾಸ್ಕರನು ಇಡೀ ಪ್ರಕೃತಿಯನ್ನು ಬೆಳಗಲು ಬಂದಿದ್ದ. ಹಳ್ಳಿ ಜನರ ದಿನಚರಿ ಶುರುವಾಗಿತ್ತು. ಒಬ್ಬೊಬ್ಬರು ಒಂದೊಂದು ಕೆಲಸದಲ್ಲಿ ತಲ್ಲೀನರಾಗಿದ್ರು. ಅಜ್ಜಿ ರಾಗಿ ಬೀಸ್ತಿದ್ರು, ಶರ್ಮಿಳಾ ಅಕ್ಕಿ ಆಯ್ತಿದ್ಲು, ಸಾನ್ವಿ ಕಾಲೇಜಿಗೆ ಹೊರಟಿದ್ಲು, ಬಸವ ಸಂತೋಷ್ ಹಾಗೂ ಲಕ್ಕಿ ಜೊತೆಗೆ ಮೈದಾನದಲ್ಲಿ ಕಬಡ್ಡಿ ಕೋರ್ಟ್ ರಚಿಸಲು ಸಹಾಯ ಮಾಡ್ತಿದ್ದ, ಚಾರು ಅಮೂಲ್ಯ ಜೊತೆಗೆ ಮಾತಾಡ್ತಾ ಕೂತಿದ್ಲು, ಚೆಲುವೆ ಅಡುಗೆ ನೋಡ್ಕೊಳ್ತಿದ್ಲು, ಅಜ್ಜ ಎಂದಿನಂತೆ ಪಂಚಾಯಿತಿ ಕಟ್ಟೆಗೆ ಹೋಗಿದ್ರು. ಕಬಡ್ಡಿ ಕೋರ್ಟ್ ತಯಾರಾದ ನಂತರ ಸಿಕ್ಕಿದ ನಲವತ್ತು ಜನ ಆಟಗಾರರನ್ನು ಗುಂಪು ಮಾಡಿ ಆಟ ಆಡಲು ಬಿಟ್ಟಿದ್ರು. ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.